ನಮ್ಮ DC ಅವರು ವಿಜಯನಗರ, SP Vijayanagara, IGP ಅವರು ಬಳ್ಳಾರಿ, ಇವರು MP ಅವರು ಸರ್.
ಅದೊಂದು ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಸಮಾರಂಭ. ಅಲ್ಲಿ ಆಗತಾನೆ ತಾಳಿಶಾಸ್ತ್ರ ಮುಗಿಸಿ ನಿಂತ ನವಜೋಡಿಗಳನ್ನು ಉದ್ದೇಶಿಸಿ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡೋಕೆ ಆರಂಭಿಸ್ತಾರೆ. ಈ ಸಂದರ್ಭದಲ್ಲಿ ಸಿಎಂ ಅವರು ವೇದಿಕೆಯ ಮೇಲೆ ಆಸೀನರಾಗಿದ್ದ ಗಣ್ಯರತ್ತ ಒಮ್ಮೆ ಅತ್ತಿಂದಿತ್ತ ಇತ್ತಿಂದತ್ತ ಕಣ್ಣು ಹಾಯಿಸ್ತಾರೆ. ಆಗ ಸ್ವಾಮೀಜಿಯವರ ಪಕ್ಕದಲ್ಲೇ ಕುಳಿತಿದ್ದ ಸೂಟುದಾರಿ ವ್ಯಕ್ತಿಯೋರ್ವನ ಮೇಲೆ ಮುಖ್ಯಮಂತ್ರಿಯವರ ದೃಷ್ಟಿ ಬೀಳುತ್ತೆ.
ನೀವು ಡಿಸಿನಾ? DC. ನೀನ್ ಯಾಕೆ ಕೂತಿದ್ಯಾ? ನೀವು ಡಿಸಿನಾ? DC. ನೀನ್ ಯಾಕೆ ಕೂತಿದ್ಯಾ?
ಆಗ ಅನುಮಾನಗೊಂಡ ಸಿಎಂ ಅವರು ನೀವು ಯಾರು ಅಂತ ನೇರವಾಗಿ ಆ ವ್ಯಕ್ತಿಯನ್ನೇ ಪ್ರಶ್ನಿಸ್ತಾರೆ. ಈ ವೇಳೆ ಆ ವ್ಯಕ್ತಿ ಎದ್ದು ನಿಂತು ಒಂದೆಜ್ಜೆ ಮುಂದೆ ಬಂದು, ಸರ್, ನಾನು DC ಅಂತ ಉತ್ತರಿಸ್ತಾರೆ. ಆಗ ಸಿಎಂ ಸಿದ್ದರಾಮಯ್ಯನವರ ಪಿತ್ತ ನೆತ್ತಿಗೇರಿತೇನೋ. ಏಕವಚನದಲ್ಲಿ ಡಿಸಿನಾ? DC ಆದರೆ ನೀನ್ಯಾಕೆ ಇಲ್ಲಿ ಕೂತಿದೀಯಾ ಅಂತ ತುಸು ಗಟ್ಟಿ ಧ್ವನಿಯಲ್ಲಿ ಕೇಳ್ತಾರೆ. ಮುಂದೇನಾಯ್ತು ಅನ್ನೋದನ್ನ ನೀವೀಗಾಗಲೇ ದೃಶ್ಯದ ತುಣುಕೊಂದರಲ್ಲಿ ನೋಡಿದಿರಿ. ಇಲ್ಲಿ ಪ್ರಶ್ನೆ ಏನಂದ್ರೆ, ಸಿಎಂ ಆದವರು ಒಬ್ಬ ಐಎಎಸ್ ಅಧಿಕಾರಿಯನ್ನ ಅದು ಏಕವಚನದಲ್ಲಿ ಕರೆಯೋದು ಎಷ್ಟು ಸರಿ? ಇನ್ನು ತುಂಬಿದ ವೇದಿಕೆಯಲ್ಲಿ ಚಿಕ್ಕ ಮಕ್ಕಳಿಗೆ ಗದರಿದಂತೆ ನೀನ್ಯಾಕೆ ಇಲ್ಲಿ ಕೂತಿದೀಯ, ಹೋಗಾಚೆ ಅಂತ ಹೇಳೋದು ಸಮಂಜಸವೇ ಅನ್ನೋದು.
ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀರಿ. ಸ್ವಾಮೀಜಿಗಳ ಪಕ್ಕದಲ್ಲೇ ಕೂತ್ಕೊಂಡಿದ್ದೀರಿ.
ಇದು ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಪರ ವಿರೋಧ ಚರ್ಚೆಗೆ ಗ್ರಾಸವಾಗಿದ್ದು, ಸಿಎಂ ಅವರು ಸ್ವಲ್ಪ ತಾಳ್ಮೆ ವಹಿಸಿ ಮಾತನಾಡಬೇಕಿತ್ತು. ಆ ವ್ಯಕ್ತಿ ಅಲ್ಲಿ ಕುಳಿತಿರೋದು ಒಂದು ವೇಳೆ ಶಿಷ್ಟಾಚಾರದ ಪ್ರಕಾರ ತಪ್ಪೇ ಆಗಿದ್ದರೂ ಕೂಡ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿ ಮುಂದೆ ಈ ರೀತಿಯಾಗದಂತೆ ಎಚ್ಚರಿಕೆ ಕೊಡಬಹುದಾಗಿತ್ತು ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗಿದ್ದರೆ, ಮತ್ತೊಂದೆಡೆ ಒಬ್ಬ ಜಿಲ್ಲಾಧಿಕಾರಿಯಾದವರಿಗೆ ರಾಜ್ಯದ ಮುಖ್ಯಮಂತ್ರಿಯವರ ಕಾರ್ಯಕ್ರಮದಲ್ಲಿ ತನ್ನ ಇರುವಿಕೆ ಹೇಗಿರಬೇಕೆಂಬ ಕನಿಷ್ಠ ಜ್ಞಾನವೂ ಇರಲಿಲ್ಲವೇ ಅನ್ನೋ ಪ್ರಶ್ನೆ ಉದ್ಭವವಾಗುತ್ತೆ. ಏಕೆಂದರೆ ಅದೊಂದು ಸರ್ಕಾರಿ ಕಾರ್ಯಕ್ರಮವೇ ಆಗಿದ್ದರೆ ಐಎಎಸ್ ಅಧಿಕಾರಿಯಾದವರು ಸಿಎಂಗೆ ತಿಳಿಯದೆ ಅವರ ಅಕ್ಕಪಕ್ಕದಲ್ಲಿ ಕುಳಿತುಕೊಳ್ಳುವ ಹಾಗಿಲ್ಲ ಎನ್ನುತ್ತವೆ ಮೂಲಗಳು. ಇಲ್ಲಿ ಆಗಿರೋ ಎಡವಟ್ಟು ಇದುವೇ ಅನಿಸುತ್ತೆ. ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ ಅಲ್ಲಿನ ಡಿಸಿಯವರು ವೇದಿಕೆಯ ಮೇಲೆ ಇರುತ್ತಾರೆ ಅಂತ ಸಿಎಂ ಅವರಿಗೆ ಸಾಕಷ್ಟು ಮೊದಲೇ ಮಾಹಿತಿ ನೀಡಿದ್ದರೆ ಇಂಥ ಮುಜುಗರದ ಪ್ರಸಂಗ ನಡೆಯುತ್ತಿರಲಿಲ್ಲವೇನೋ. ಅಷ್ಟಕ್ಕೂ ಸಿಎಂ ಅವರು ಡಿಸಿ ಅವರ ಮುಖಕ್ಕೆ ಮಂಗಳಾರತಿ ಎತ್ತಿದ ಪ್ರಸಂಗ ನಡೆದಿರೋದು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಬಂಡಿಹಳ್ಳಿಯ SS form ಹೌಸ್ನಲ್ಲಿ ಭಾನುವಾರದಂದು ನಡೆದಂಥ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಸಮಾರಂಭದಲ್ಲಿ. ಈ ಅವಮಾನ ಬರೀ ವಿಜಯನಗರ ಜಿಲ್ಲಾಧಿಕಾರಿಗಳಿಗೆ ಮಾತ್ರ ಸಂಬಂಧಿಸಿದ್ದು ಅಂತ ಭಾವಿಸದೆ ಇನ್ನು ಮುಂದೆ ಪ್ರತಿಯೊಬ್ಬ ಅಧಿಕಾರಿಯು ಈ ನಿಟ್ಟಿನಲ್ಲಿ ತುಸು ಜಾಗೃತಿ ವಹಿಸೋದು ಅಗತ್ಯವಲ್ಲವೇ? Channaveera Sagarnal, Samyukta Karnataka digital media, Bengaluru.